Hi friends, welcome back to my another video. ನಾನು ನಿಮ್ಮ ಹರಿಣಿ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇದು ದೀಪಾವಳಿ ಹಬ್ಬದ್ದು. ನಾವು ಆಯುಧ ಪೂಜೆಯಲ್ಲಿ ಗಾಡಿಗಳ ಪೂಜೆ ಮಾಡಿರಲಿಲ್ಲ. ಹಾಗಾಗಿ ದೀಪಾವಳಿ ಸೋಮವಾರ ಇತ್ತಲ್ಲ, ಸೊ ಹಾಗಾಗಿ ಅವತ್ತು ನಾವು ಗಾಡಿ ಪೂಜೆ ಎಲ್ಲ ಮಾಡೋಣ ಅಂತ ರೆಡಿ ಆಗಿದ್ದೀವಿ. ಆ್ಯಂಡ್ ನಾವು ಮಂತ್ರಾಲಯದಿಂದ ಬರ್ತಾ ಡೈರೆಕ್ಟ್ ನಾವು ನಾಗಮಂಗ್ಲಕ್ಕೆ ಬಂದ್ವಿ. ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ. ಸೊ ಅಲ್ಲಿಂದ ಅಮ್ಮನ ಮನೆಗೆ ಅಂದ್ಬಿಟ್ಟು ನಾನು ರಾಘವೇಂದ್ರ ಸ್ವಾಮಿ ಫೋಟೋ ತೊಗೊಬಂದಿದ್ದೆ. ಹಾಗಾಗಿ ನಮ್ಮ ಮನೆಯವರು ಅದನ್ನು ಇಕ್ಬಿಟ್ಟು ಅವರಿಗೆ ಪೂಜೆ ಮಾಡಿ ಅಂತಂದೆ. ಯಾಕಂದರೆ ನಾನು ಇನ್ನೂ ರೆಡಿ ಆಗ್ತಾಯಿದ್ದೆ, ದೇವಸ್ಥಾನಕ್ಕೆ ಕೂಡ ಹೋಗೋದು ಲೇಟ್ ಆಗಿಬಿಡುತ್ತೆ ಅಂದ್ಕೊಂಡು ಅವರಿಗೆ ನಾನು ಪೂಜೆ ಮಾಡಿ ಅಂತ ಹೇಳಿದೆ. ಹಾಗಾಗಿ ಅವರೇ ಪೂಜೆ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಅವರು ಜಾಸ್ತಿ ದೇವ್ರ ಫೋಟೋ ಎಲ್ಲ ಅಂದರೆ ಪೂಜೆ ಎಲ್ಲ ಮಾಡಲ್ಲ. ವರ್ಷಕ್ಕೆ ಒಂದ್ಸಲಿ ಎಲ್ಲ 2 ಟೈಮ್ಸ್ ಅಷ್ಟೇ ಪೂಜೆ ಮಾಡಿದ್ರೆ, ಇಲ್ಲಾಂದರೆ ಅವರು ಪೂಜೆ ಏನು ಮಾಡೋದಿಲ್ಲ. ನಾವು ಗಾಡಿ ಪೂಜೆ ನಾವೇನಾದ್ರು ಮಾಡಿಸಿದ್ರೆ ನಾವು ಪಕ್ಕದೂರಲ್ಲೇ ಇದೆ ನಮ್ಮ ಹನುಮಂತರಾಯ ಅಂತ. ಸೊ ಆ ದೇವಸ್ಥಾನಕ್ಕೆ ಹೋಗಿ ನಾವು ಮಾಡಿಸೋದು. ಯಾಕಂತಂದರೆ ಅದು ನಮ್ಮದೊಂದು ಪದ್ಧತಿ ಮಾಡ್ಕೊಬಿಟ್ಟಿದ್ದೀವಿ. ಏನೇ ಒಳ್ಳೇದಾಗಲಿ ಕೆಟ್ಟದಾಗಲಿ ಇದೇ ಆ ಊರಿನ ಆರ್ಚು. ಆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿದ್ರೆ ನಮಗೆ ನೆಮ್ಮದಿ. ಸೊ ನಾವೇನೇ ಬೇಡ್ಕೊಂಡ್ರೂ ಆ ದೇವರು ತಥಾಸ್ತು ಅನ್ನುತ್ತೆ, ವೆಯ್ಟ್ ಮಾಡಿಸುತ್ತೆ, ಇಲ್ಲ ಅಂತಲ್ಲ, ಬಟ್ ತಥಾಸ್ತು ಅಂದೇ ಅನ್ನತ್ತೆ. ಇದು ಟೆಂಪಲ್ಲು. ವರ್ಷಕ್ಕೊಂದ್ಸಲಿ ಕಾರ್ತಿಕ ಮಾಸದಲ್ಲಿ ಕೊನೆ ಇನ್ನೊಂದು ವೀಕ್ ಇದೆ ಅನ್ನೋ ಹಾಗೆ ಇಲ್ಲಿ ಜಾತ್ರೆ ಆಗುತ್ತೆ. ತುಂಬ ದೊಡ್ಡದಾಗಿ ಜಾತ್ರೆ ನಡೆಯುತ್ತೆ. ಇಲ್ಲೂ ಒಂದು ಅದೊಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ನಂದು ಪ್ರೀವಿಯಸ್ ಒಂದು ಚಾನಲ್ ಇತ್ತಲ್ಲ, ಸೊ ಆ ಚಾನಲಲ್ಲಿ ಫಸ್ಟ್ ವೀಡಿಯೋ ಬಂದು ನಾನು ಆ ಜಾತ್ರೆದೇ ಮಾಡಿದ್ದೆ. ಸೊ ಈ ಟೈಮ್ ಕೂಡ ಇನ್ನೊಂದು 20 ಡೇಸ್ ಇದೆ, ಆ ಜಾತ್ರೆ ಬಂದು ಬರುತ್ತೆ. ಅಂದರೆ ಹರಕೆ ಕೂಡ ಇದೆ. ಆವಾಗ ನಾನು ನಿಮಗೆ ಆ ಜಾತ್ರೆ ಬಗ್ಗೆ ಹೇಳ್ತೀನಿ.
ಒಳಗಡೆ ಎಲ್ಲ ಹೋಗ್ಬಾರ್ದು ಅದು ದೇವರು. ಕೈ ಮುಕ್ಕೋ.
ಇದು ಒಂದು ದೇವಸ್ಥಾನ, ಸಣ್ಣ ಗೋಪುರ, ಅಂದರೆ ಅದಕ್ಕದೇ ಮೂಡಿರುವಂಥದ್ದು.
ಹಂಗೆ ನಿಂತ್ಕೋ.
ಇದು ಹನುಮಂತರಾಯ. ಇಲ್ಲಿ ಒಂದು ನಾವು ಗಾಡಿ ಪೂಜೆ ಮಾಡಿಸ್ಬೇಕಾದ್ರೆ ನಮ್ಮದು ಒಂದೇ ಗಾಡಿ ಇರಲಿಲ್ಲ, ನಮ್ಮ ಊರವ್ರದ್ದು 2 ಗಾಡಿ ಇತ್ತು. ಸೊ ಅವರು ನಾರ್ಮಲಾಗಿ ಪೂಜೆಗೆ ಬಂದರು, ಅಂದರೆ ಪ್ರದೀಪ್ ಜೊತೆ ಬಂದರು, ಆಗ ಗಾಡಿ ಪೂಜೆ ಮಾಡಿಸಿದ್ರು.
ಇರೋದೇ ಅಕ್ಕ, ಜಗಳ ಇರ್ತಲ್ಲ, ಜಗಳ ಇರ್ತಲ್ಲ, ಇರೋದು ಹೇಳ್ತೀನಿ.
ನಮ್ಮದು ಒಂದೇ ಗಾಡಿ.
ನಾಗೇಶ್ ಅಣ್ಣಂಗೆ ಹಾಕದಣ್ಣ ವಿಡಿಯೋನ.
ಹಾಕಕ್ಕ, ಇರೋದೇ ಇರೋದೇ ಅದು ಫ್ಯಾಕ್ಟು.
ಹಾ.
ಸ್ಟೆಪ್ನಿನೂ ಪಂಚರ್ ಆಗದೆ, ಮುಂದೆ ಫ್ರಂಟ್ ಟೈರು ಪಂಚರ್ ಆಗದೆ.
ಹಾ. ಹಾ.
ಹೆಂಗ್ ಕರ್ಕೊಯ್ತಾರೆ ಇವರು?
ಹೆಂಗಾರ ಕರ್ಕೊಂಡೋಗ್ಲಿ ಬಿಡಿ.
ಅದೇ ಆಮೇಲೆ CNGನೂ ಒಂದ್ ಪಾಯಿಂಟ್ ಅಂತೆ, ಪೆಟ್ರೋಲ್ ಒಂದೇ ಪಾಯಿಂಟ್ ಅಂತೆ.
3 ದಿನದಿಂದ ಇನ್ನು ಎಷ್ಟ್ರ ಮಟ್ಟಕ್ಕೆ ತಿರ್ಗೋರೆ ನೀವು ಲೆಕ್ಕ ಹಾಕಿ.
3 ದಿನ ಅಲ್ಲ, ಒಂದ್ ವಾರ ಆಗತ್ ಪಂಚರ್ ಆಗಿ. ಆಫೀಸ್ ಡ್ಯೂಟಿ ಮಾಡೋ ನಾನು ಸ್ಟೆಪ್ನಿ ಪಂಚರ್ ಮಾಡ್ಕೊಂಡು.
ಇಲ್ಲ, ಇದು ಮಿರರ್ ಜಗ್ಬಿಡ್ತದೆ.
ಇವಾಗ ಇರ್ಲಿ, ಬೆಂಗಳೂರಿಗೆ ಹೋದ್ಮೇಲೆ ಬೇರೆ ಹಾಕ್ಸ್ಕೊಂಡೆ.
ಹೆಂಗಿದ್ರು ಮಾಡ್ಸೋದು ಮಾಡಿಸ್ತೀಯಾ? ಹೆಂಗಿರೋ ತಿಂಗ್ಳಿಗೆ ಒಂದ್ಸಲಿ ತವ್ರ ಮನೆಗೆ ಹೋಗ್ಲೇಬೇಕದು.
ಅರೇನ್ ಏನ್ ಏನ್?
ಆಯ್ತು, ತರದ ಬಿಡಿ.
ಯಾವ ಹೊರಕ್ಕಾಗಲ್ಲ, ಅದೇ ಎಲ್ಲ ಬಾರನು ಇದು ಒಂದಕ್ಕೆ ಆಗೋಗುತ್ತೆ.
ಮೂರ್ ಜನ ಎತ್ತಾಕಿದೀವಿ.
ತೊಳ್ದವ್ರೆ, ತೊಳ್ದಿಲ್ವಣ್ಣ? ಅದು ಮುಂದೆ ಏಟಾಗಿದೆ.
ಆ ಹಾರ ಬಂದ್ಬಿಟ್ಟು ಗಾಡೀಲಿ ಮಿರರ್ ಕಟ್ಟಿದ್ರು. ಸೊ ಅದು ಜಗತ್ತೆ ಅಂದ್ಬಿಟ್ಟು ಅಲ್ಲೆಲ್ಲ ಹುಡ್ಕೊಂಡು ಕೊನೆಗೆ ಅದು ಟೊಮೊಟೊದು ಹೊಲ ಇತ್ತು, ಅಲ್ಲಿಗೆ ಹೋಗಿ ದಾರ ಎತ್ಕೊಂಡು ಬರ್ತಾ ಇದ್ದಾರೆ ಇವರು.
ಲೋ, ಇವಾಗ ಇದಕ್ಕೆ ಹಾಕ್ಬೇಕಲ್ರೋ, ತಟ್ಟೆಗೆ ಹಾಕೋದ್ ಬೇಡ್ವಾ? ಅದ್ಯಾ ಚಿನ್ನಿ ಅವಳು ಎತ್ಕೊಂತಾಳು. ಹಾ, ತಟ್ಟೆಗೆ ಹಾಕಕ್ಕೆ ಅಂತ ತರ್ಸಿದ್ದು. ಅಪ್ಪು ಡಮ್ಮನಲ್ವೋ ಚಿನ್ನಿ, ಅದ್ ಪಟಾಕಿ ಎಲ್ಲ ಹೋಗು. ನಾನೇನೆ ಮಾಡ್ತಾ ಇದ್ದೀನಿ, ನನ್ನ ಪಾಡಿಗೆ ನಾನು ಇಲ್ಲಿದ್ದೀನಲ್ಲೇ. ನಿಶು ಅಣ್ಣ, ಕಾಯ್ ನಾಯಿ ಬಾರೋ.
ಒಂದ್ ರೌಂಡ್ ಪಕ್ಕ ಹಿಂಗೆ ಹೋಗು. ನೋಡಿ ಇಲ್ಲ ಇರೋ ರೀಮ್ ರೀಮ್ ಸುರ ಸುರ ಘೋರ ಘೋರ ತನ ತನ ಪ್ರಚಟ ಪ್ರಚಟ ಬಂದೆಯ ಬಂದೆಯ ಗಾತೆಯ ಗಾತೆಯ ಓಂ ಫಟ್ ಸ್ವಾಹ.
ಸುರ ಸುರ ಘೋರ ಘೋರ ತನ ತನ ಪ್ರಚಟ ಪ್ರಚಟ ಬಂದೆಯ ಬಂದೆಯ ಗಾತೆಯ ಗಾತೆಯ ಓಂ ಫಟ್
ಆಯ್ಕೊಳ್ರು.
ಹಾ ಅಲ್ಲ ಅಣ್ಣ, ಇನ್ನು ಎಷ್ಟ್ರ ಮಟ್ಟಿಗೆ ದೃಷ್ಟಿ ಬಿದ್ದಿರ್ಬೇಕು.
ಕಷ್ಟಪಟ್ಟು ದುಡ್ದೇನಿ.
ದುಡ್ದೋಳ್ ದುಡ್ದೋಳೆ, ಬೆವ್ರು ಅರ್ಸಿ.
ಹುಡುಗಿ ಬರ್ರಿ.
ಇದು ಅದೇ ಹೋಗಿದ್ದೆ ಅಲ್ಲ ಯಾರು ಮಡಗಿದ್ದೆ?
ಏ, ಅದೇ ಹೋಗಿದ್ದು.
ನೋಡಿ ಹಂಗೆ ಅದಕ್ಕೆ ಮುಡುಗೆ.
ಹ್ಞೂ.
ಜಾಸ್ತಿ ಇರೋದು ಗಾಡಿ ದೃಷ್ಟಿ ಆಯ್ತು.
ಏನಿಲ್ಲ, ಎಲ್ಲಾರ್ದು ಒಟ್ಟಿಗೆ ಹೊಂಟೋಗ್ಲಿ ಬಾರ್ರಿ. ಇವ್ನ ಅಡ ಇವಾಗ ನಾಯಕ್ ಕೂತಿದ್ದಿ ನೀನು? ಎಲ್ಲ ಗಾಡಿಗೂ ಇಡಿ.
ಆ ಕಡೆ ಮಾಡಿ, ಆ ಕಡೆ ಗಾಡಿ ಮುಂದ್ಗಡೆ ಫ್ರಂಟಿಗೆ ಅಂತ ಸಿಗ್ತೇನೆ ನಿಂಗೆ. ಡಮ್ಮು ಸೌಂಡ್ ಬತ್ತಲ್ವ?
ಏ, ಅವಳಿಗೆ ಕೊಡ್ಬೇಡ, ಇಟ್ಕೊಳ್ಳು.
ಸರಿ ಸರಿ.
ಏಯ್, ನನ್ ಗಾಡಿಲಿ ತಗೊಳ್ಳೋದು.
ಹುಡುಗರು ಬರ್ಲಿ.
ಓಕೆನಾ? ಮತ್ತೆ ಗಾಡಿ ಮೇಲೆ, ನನ್ ಗಾಡಿ ಮೇಲೆ ಇರ್ಬೇಕು ತಾನೆ?
ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಕೊಂಡು ನಾವು ಭದ್ರಾವತಿಗೆ ಹೊರಡಬೇಕಾಯ್ತು. ಆಲ್ರೆಡಿ ಲೇಟ್ ಆಗಿತ್ತು. ಸೊ ಮನೆಗೆ ಹೋಗಿ ಅಲ್ಲಿ ಸ್ವೀಟ್ನ ಕೊಟ್ಟು ನಾವು ತಕ್ಷಣ ಭದ್ರಾವತಿಗೆ ಹೊರಟ್ವಿ. ಯಾಕಂದರೆ ಅವತ್ತು ಸಂಜೆ ಅಮ್ಮನ ಮನೆ ಲಕ್ಷ್ಮೀ ಪೂಜೆ ಇದ್ದಿದ್ದ ಕಾರಣ ನಾನು, ನಮ್ಮ ಅತ್ತೆ, ನನ್ನ ಮಕ್ಕಳು ಇಷ್ಟು ಜನ ಕೂಡ ಭದ್ರಾವತಿಗೆ ಹೊರಟ್ವಿ. ನೆಕ್ಸ್ಟ್ ವೀಡಿಯೋ ಬಂದು ನಾನು ಭದ್ರಾವತಿಲಿ ಮಾಡ್ತೀನಿ. ಆ್ಯಂಡ್ ಅಲ್ಲೂ ಕೂಡ ನಾನು ಜಾಸ್ತಿ ದಿನ ಇದ್ದೆ, ಬಟ್ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಮಳೆ ಇಲ್ವೋ, ಆಚೆ ಕೂಡ ಹೋಗೋಕ್ಕಾಗಲಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.